ಇನ್ನು ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತದಲ್ಲಿ ಪ್ರವಾಸಿಗರಿಗೆ ಈಗ ನಿರ್ಬಂಧವನ್ನು ವಿಧಿಸಲಾಗಿದೆ. ಕೊರೋನಾ ಆತಂಕದಲ್ಲಿ ಜಿಲ್ಲೆಯ ಜನ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಂಥ ಕೇರಳದ ಪ್ರವಾಸಿಗರು ಚಂದ್ರದ್ರೋಣ ಪರ್ವತವನ್ನು ನೋಡೋದಕ್ಕೆ ಅಂತಲೇ ಅನೇಕ ಭಾಗದಿಂದ ಜನ ಬರ್ತಾರೆ. ಇದು ಪ್ರವಾಸಿ ತಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ರು. ಹೀಗಾಗಿ ಈಗ ಜಿಲ್ಲಾಡಳಿತ ಏನು ಮಾಡಿದೆ, ಈಗಾಗಲೇ ಕರೋನಾದ ಆತಂಕ ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಜೊತೆಗೆ ಕರೋನಾ ಹೆಚ್ಚೆಚ್ಚು ಹಬ್ತಾ ಇರುವಂಥ ಹಿನ್ನೆಲೆಯಲ್ಲಿ ಚಂದ್ರದ್ರೋಣ ಪರ್ವತಕ್ಕೆ ಪ್ರವಾಸಿಗರ ನಿರ್ಬಂಧವನ್ನು ವಿಧಿಸಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತದ ಕ್ರಮಕ್ಕೆ ಜನ ಕೂಡ, ಸ್ಥಳೀಯರು ಕೂಡ ಖುಷಿಯಾಗಿದ್ದಾರೆ. ಇದರಿಂದ ಸ್ವಲ್ಪ ನೆಮ್ಮದಿ ನಿಟ್ಟುಸಿರು ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕಾಫಿನಾಡು ಚಿಕ್ಕಮಗಳೂರಿನ ಪ್ರಸಿದ್ಧ ಪ್ರವಾಸಿ ತಾಣ ಚಂದ್ರದ್ರೋಣ ಪರ್ವತದ ಮುಳ್ಳಯ್ಯನಗಿರಿ ಸೇರಿದಂತೆ ಸೀತಾಳಯ್ಯನಗಿರಿ, ಮಾಣಿಕ್ಯಧಾರ ಏನು ಸುತ್ತಮುತ್ತಲ ಪ್ರವಾಸಿ ತಾಣಗಳೇನಿತ್ತು ಅದಕ್ಕೆ ಜಿಲ್ಲಾಡಳಿತ ನಿರ್ಬಂಧವನ್ನು ವಿಧಿಸಿರುವಂಥದ್ದು. ಏನು 24, 25, 26ರಂದು ಚಿಕ್ಕಮಗಳೂರಿನ ವಿವಾದಿತ ಇನಾಮು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ದತ್ತ ಜಯಂತಿ ಏನು ನಡೆಯುತ್ತೆ, ಇದರ ಮುಂಜಾಗೃತ ಕ್ರಮವಾಗಿ ಈಗ ಪ್ರವಾಸಿಗರನ್ನ ಬ್ಯಾನ್ ಮಾಡಿರುವಂಥದ್ದು. ಈ ಪ್ರವಾಸಿಗರ ಬ್ಯಾನ್ಗೆ ಇಲ್ಲಿನ ಸ್ಥಳೀಯರು ಮತ್ತು ಚಿಕ್ಕಮಗಳೂರಿನ ಜನತೆ ಒಂದು ಅರ್ಥದಲ್ಲಿ ನಿಟ್ಟುಸಿರೆ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಯಾಕಂದ್ರೆ ಚಂದ್ರದ್ರೋಣ ಪರ್ವತಕ್ಕೆ ದಿನನಿತ್ಯ ಕೇರಳದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ರು. ಮೊನ್ನೆ ತಾನೇ 4 ಜನಕ್ಕೆ ಕೊರೋನಾ ಪಾಸಿಟಿವ್ ಬಂದಿತ್ತು. ಅವ್ರಿಗೆ ಯಾವುದೇ ರೀತಿಯ ಟ್ರಾವೆಲ್ ಹಿಸ್ಟ್ರಿ ಇರಲಿಲ್ಲ. ಇದರಿಂದಾಗಿ ಕೊರೋನಾ ಈ ಕೇರಳದಿಂದ ಬರ್ತಾ ಇರುವಂತಹ ಪ್ರವಾಸಿಗರೇನಿದ್ದಾರೆ, ಜೊತೆಗೆ ಶಬರಿಮಲೆಗೆ ಹೋಗಿ ಬಂದಿರುವಂಥವ್ರು ಏನಿದ್ದಾರೆ, ಅದರಿಂದಾಗಿ ಕೊರೋನಾ ಹೆಚ್ಚಾಗಿದೆ ಮತ್ತೆ ಜೊತೆಗೆ ಹರಡಿದೆ ಅನ್ನೋ ಒಂದು ಆತಂಕ ಇಲ್ಲಿನ ಸ್ಥಳೀಯರದಾಗಿತ್ತು. ಜೊತೆಗೆ ಬಲವಾಗಿ ಚಿಕ್ಕಮಗಳೂರಿನ ಜಿಲ್ಲಾಡಳಿತಕ್ಕೆ ಕೇರಳದ ಪ್ರವಾಸಿಗರನ್ನ ಬ್ಯಾನ್ ಮಾಡಬೇಕು ಅಂತೇಳಿ ಇಲ್ಲಿನ ಜನರು ಒಂದು ಒತ್ತಾಯವನ್ನ ಮಾಡಿದ್ರು. ಆದರೆ ಮುಂಜಾಗೃತ ಕ್ರಮವಾಗಿ ಏನು ವಿವಾದಿತ ಇನಾಮು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ಏನು ದತ್ತ ಜಯಂತಿ ನಡೆಯುತ್ತೆ, ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರಿನ ಜಿಲ್ಲಾಡಳಿತ ಸಂಪೂರ್ಣವಾಗಿ ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿರುವಂತಹ ಪ್ರವಾಸಿ ತಾಣಗಳಿಗೆ ಈಗ ಬ್ಯಾನ್ ಅನ್ನ ಮಾಡಿರುವಂಥದ್ದು. ಇವತ್ತಿನಿಂದ ಅಂದ್ರೆ 27ನೇ ತಾರೀಕಿನವರೆಗೂ 6 ದಿನಗಳ ಕಾಲ ಪ್ರವಾಸಿಗರಿಗೆ ಎಂಟ್ರಿ ಪ್ರವಾಸಿ ತಾಣಗಳಿಗೆ ಸಿಗಲ್ಲ. ಇದರಿಂದಾಗಿ ಸುತ್ತಮುತ್ತಲ ಜನತೆ ಏನಿದ್ದಾರೆ, ಜೊತೆಗೆ ಇಲ್ಲಿನ ಸ್ಥಳೀಯರ ಒಂದು ಒತ್ತಾಯ ಏನಾಗಿತ್ತು, ಈ ಒತ್ತಾಯ ಸಾಕಷ್ಟು ಒಂದು ಖುಷಿಯನ್ನು ಕೂಡ ನೀಟ್ಟಿದೆ. ಯಾಕಂದ್ರೆ ಕೊರೋನಾ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚುತ್ತಾ ಇತ್ತು, ಕೇರಳ ಪ್ರವಾಸಿಗರಿಂದನೇ ಕೊರೋನಾ ಹೆಚ್ಚಾಗ್ತಿದೆ ಅಂತ ಇಲ್ಲಿನ ಸ್ಥಳೀಯರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಆ ನಿಟ್ಟಿನಲ್ಲಿ ಈ ಒಂದು ಕ್ರಮ ಏನಿದೆ ಇದಕ್ಕೆ ಜನ ಹರ್ಷ ಕೂಡ ವ್ಯಕ್ತಪಡಿಸಿರುವಂಥದ್ದು. ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಅವರನ್ನ ವಾಪಸ್ ಕಳಿಸುವ ನಿಟ್ಟಿನಲ್ಲಿ ಇಲ್ಲಿನ ಕೈಮರ ಚೆಕ್ ಪೋಸ್ಟ್ನ ಸಿಬ್ಬಂದಿಗಳು ಮಾಡ್ತಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ, ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ, ಅವರನ್ನ ವಾಪಸ್ಸನ್ನ ಕಳಿಸ್ತಾ ಇದ್ದಾರೆ. ಇವತ್ತಿನಿಂದ 6 ದಿನಗಳ ಕಾಲ ಯಾವುದೇ ರೀತಿಯ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವಂತಹ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರಿಗೆ ಎಂಟ್ರಿ ಇಲ್ಲ ಅಂತ ಹೇಳಿ ವಾಪಸ್ಸನ್ನ ಕಳಿಸ್ತಾ ಇದ್ದಾರೆ. ಇನ್ನು ಕೆಲವು ಪ್ರವಾಸಿಗರು ಇದೊಂದು ಸರಿ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಕೂಡ ಕೇಳ್ತಿದ್ದಾರೆ. ಒಟ್ಟಿನಲ್ಲಿ ಇವತ್ತಿನಿಂದ 6 ದಿನಗಳ ಕಾಲ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವಂತಹ ಪ್ರಸಿದ್ಧ ಮುಳ್ಳಯ್ಯನಗಿರಿ ಸೇರಿದಂತೆ ಸುತ್ತಮುತ್ತಲ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರು ಬ್ಯಾನ್ ಅನ್ನ ಮಾಡಿರುವಂಥದ್ದು. ಪ್ರವಾಸಿಗರು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಬೇಕು ಅಂದ್ಕೊಂಡಿದ್ರು, ಆದ್ರೆ ಅವರ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಈಗ ಜಿಲ್ಲಾಡಳಿತ ಬ್ರೇಕ್ ಹಾಕಿದೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.